ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮಾಘ ಶುದ್ಧ ಪಂಚಮಿ ದಿವಸ ವಸಂತೋತ್ಸವ. ಆವತ್ತು ರುಕ್ಮಿಣಿಯ ಸ್ವಯಂವರ ನಡೆಸಬೇಕು ಅಂದ್ಬಿಟ್ಟು ಭೀಷ್ಮಕ ರಾಜ ಮತ್ತು ಕೈಶಿಕ ರಾಜ ಜೊತೆಗೆ ರುಕ್ಮಿ, ಜರಾಸಂಧ ಎಲ್ಲರೂ ಸಿದ್ಧತೆಗಳನ್ನು ಜೋರಾಗಿ ನಡೆಸ್ತಾ ಇರ್ತಾರೆ. ಈ ಸಮಯದಲ್ಲಿ ಶ್ವೇತಕೇತು ಬರ್ತಾನೆ. ಬಂದಾಗ ಆ ರಾಜರುಗಳೆಲ್ಲರೂ ಎದ್ದು ನಿಂತು ಅವನಿಗೆ ಗೌರವ ಕೊಡ್ತಾರೆ. ಆದರೆ ಜರಾಸಂಧ ಮಾತ್ರ ಎದ್ದೇಳೋದಿಲ್ಲ. ಶ್ವೇತಕೇತು ಏನು ಮಾಡ್ತಾನೆ, ಈ ಭೀಷ್ಮಕ ಒಂದು ತೋರಿಸಿದ ಒಂದು ಆಸನದಲ್ಲಿ ಕೂತ್ಕೊಳ್ತಾನೆ. ಆಗ ಭೀಷ್ಮಕ ಕೇಳ್ತಾನೆ, ನಿಮ್ಮ ದರ್ಶನ ಭಾಗ್ಯದ ಕಾರಣ ಏನು, ಈಗ ಈ ಕಡೆ ಯಾಕೆ ಬಂದ್ರಿ ಅಂತ ಕೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನಿಮ್ಮನ್ನು ಬೀಳ್ಕೊಂಡು ಕೊನೆಯ ಆಶೀರ್ವಾದ ಮಾಡಿಬಿಟ್ಟು ಹೋಗೋಣ ಅಂತ ಬಂದೆ ಅಂತ. ಇವನಿಗೆ ಆಶ್ಚರ್ಯ ಆಗತ್ತೆ, ಬೀಳ್ಕೊಡೋ ಮಾತು ಯಾಕೆ ಆಡ್ತಾ ಇದ್ದೀರಾ, ಅದು ಕೊನೆಯ ಆಶೀರ್ವಾದ ಅಂತ ಹೇಳ್ತಿದ್ದೀರಾ, ಅದು ಹಠಾತ್ತಾಗಿ ಈ ಸಮಯದಲ್ಲಿ ಯಾಕೆ, ನಿಮ್ಗೆ ಯಾರಾದರೂ ನೋವು ಮಾಡಿದ್ರಾ ಅಂತ ಕೇಳ್ತಾನೆ. ಶ್ವೇತಕೇತು ಒಂದು ಕ್ಷಣ ಸುಮ್ಮನೆ ಕೂತ್ಕೊಳ್ತಾನೆ. ಆಮೇಲೆ ಹೇಳ್ತಾನೆ, ನೋಡು ರಾಜೋತ್ತಮ, ನಾನು ಕುಂದಿನಪುರವನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ಎಲ್ಲ ಶಿಷ್ಯರನ್ನು ಆಶೀರ್ವಾದ ಮಾಡಿ ಕಳಿಸ್ದೆ. ಆಶ್ರಮ, ಅದಕ್ಕೆ ನೀನು ಕೊಟ್ಟಿದ್ದಂತಹ ಎಲ್ಲ ಸೊತ್ತು, ಗೋವುಗಳು ಪ್ರತಿಯೊಂದನ್ನು ದುರ್ಗರಕ್ಷಕನ ಕೈಗೆ ಕೊಟ್ಟಿದ್ದೀನಿ. ನಿನ್ನನ್ನು ಆಶೀರ್ವಾದ ಮಾಡಿಬಿಟ್ಟು ಹೋಗೋಣ ಅಂತ ಬಂದೆ ಅಂತಾನೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾನೆ ರಾಜ. ಎಲ್ಲಿಗೋ ಗೊತ್ತಿಲ್ಲ, ದೇವರು ಎಲ್ಲಿಗೆ ಕರ್ಕೊಂಡು ಹೋದರೆ ಅಲ್ಲಿಗೆ ಹೋಗ್ತೀನಿ, ಆದರೆ ಇಲ್ಲಿಂದ ದೂರ ಹೋಗೋದಂತೂ ನಿಶ್ಚಯ ಅಂತ ಹೇಳ್ತಾನೆ. ಹೋಗ್ಬೇಕು ಯಾಕೆ ನೀವು, ಇಷ್ಟೊಂದು ಆಕಸ್ಮಿಕವಾಗಿ ಇಂಥ ಸಂಕಲ್ಪ ಯಾಕೆ ಮಾಡಿದ್ರಿ ಅಂತ ಭೀಷ್ಮಕ ಕೇಳ್ತಾನೆ. ಏಕೆಂದರೆ ಈ ಆಶ್ಚರ್ಯದ ಹೊಡೆತದಿಂದ ಅವನಿಗಿನ್ನೂ ಎಚ್ಚರ ಆಗಿರೋದಿಲ್ಲ. ಇಲ್ಲಿ ಏನು ಕೊರತೆ ಆಯಿತು, ನಿಮಗೇನಾದರೂ ತೊಂದರೆ ಆಯಿತಾ ಅಂತಲೂ ಕೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ಇಲ್ಲ ರಾಜರೇ, ನೀವು ನನ್ನ ಮೇಲೆ ಬಹಳ ದಯೆ ತೋರಿಸಿದ್ದೀರಾ, ಇನ್ನು ಮೇಲೆ ನಿಮ್ಮ ಆತಿಥ್ಯವನ್ನು ನಾನು ಸ್ವೀಕರಿಸೋಕ್ಕೆ ಸಾಧ್ಯ ಇಲ್ಲ ಅಂತಾನೆ. ಆಗ ಭೀಷ್ಮಕ ಹೇಳ್ತಾನೆ, ನೀವು ನಮ್ಮ ಮೇಲೆ ಅನುಗ್ರಹ ಮಾಡಬೇಕು, ನೀವು ಹೋಗಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದದೇ ಆದರೆ ಸ್ವಯಂವರ ಆದಮೇಲೆ ಹೋಗುವ್ರಂತೆ. ಈ ಉತ್ಸವದ ಸಮಯದಲ್ಲಿ ನೀವು ಹೊರಟು ಹೋದರೆ ಅದು ನಮಗೆ ಅಶುಭ ಮತ್ತು ಅಪಶಕುನ ಅಂತ ನಾವು ಅಂದ್ಕೊಳ್ತೀವಿ ಅಂತ ಹೇಳಿಬಿಟ್ಟು ಭೀಷ್ಮಕ ಕೈ ಮುಗಿದು ವಿನಯದಿಂದ ಕೇಳ್ತಾನೆ. ಆದರೆ ಅಲ್ಲಿದ್ದ ಜರಾಸಂಧ ಏನು ಮಾಡ್ತಾನೆ, ಕೋಪ ಮಾಡಿಕೊಂಡು ಹೋಗಲೇಬೇಕು ಅಂತಿದ್ರೆ ಆಮೇಲೆ ಸ್ವಯಂವರ ಮುಗಿಸ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಒಂಥರ ತಿರಸ್ಕಾರದಿಂದ ಮಾತಾಡ್ತಾನಂತೆ. ಯಾಕೆ ಅಂದರೆ ಆ ಗೋಮಾಂತಕ ಪರ್ವತದಿಂದ ಬಂದಾಗಿಂದಲೂ ಶ್ವೇತಕೇತು ಜರಾಸಂಧನಿಗೆ ಚೆನ್ನಾಗಿ ಪರಿಚಿತನಾಗಿರ್ತಾನೆ. ಜೊತೆಗೆ ಶಸ್ತ್ರವಿದ್ಯಾ ಪ್ರವೀಣ ಸಾಂದೀಪನಿಗಳ ಶಿಷ್ಯ ಅವನು. ಅವಂತಿ ರಾಜಕುಮಾರರಿಗೂ ಕೂಡ ಗುರು. ಕುಂದಿನಪುರದಲ್ಲಿ ಅವನಿಗೆ ಅತ್ಯಂತ ಗೌರವ ಇದೆ. ಭೋಜ ಸರದಾರ ತರುಣರನ್ನು ತರಬೇತಿ ಮಾಡ್ತಾ ಇರ್ತಾನೆ. ಇದೆಲ್ಲವನ್ನು ಅವನು ಕೇಳಿರ್ತಾನೆ ಜರಾಸಂಧ.
ಹೀಗೆ ಅವನು ಇದ್ದಕ್ಕಿದ್ದಂಗೆ ಹೊರಟು ನಿಂತರೆ ರಾಜ್ಕುಮಾರರು ಕೆಲವರು ದುಶ್ಶಕುನ ಅಂತ ಅಂದ್ಕೊಳ್ತಾರೆ. ಹಾಗಾಗಿ ಆತ ಹೋಗೋದು ಅವನಿಗೆ ಇಷ್ಟ ಇಲ್ಲ. ವಿದ್ವಾಂಸನಾದ ಆಚಾರ್ಯ ಮನೆ ಬಿಟ್ಟು ಹೋದರೆ ವಿನಾಶ ಖಂಡಿತ ಅಂದ್ಬಿಟ್ಟು ಎಷ್ಟೋ ಜನ ಮಾತಾಡ್ತಿರ್ತಾರೆ. ಇದೆಲ್ಲ ಜರಾಸಂಧನಿಗೆ ಗೊತ್ತಿರುತ್ತೆ. ಆದರೆ ಶ್ವೇತಕೇತು ಅವರು ಯಾರ ಮಾತನ್ನು ಕೇಳೋದಿಲ್ಲ. ಇಲ್ಲ, ನಾನು ಈಗಲೇ ಹೋಗಬೇಕು, ಇಲ್ಲಿದ್ದರೆ ನನ್ನ ವ್ರತಭಂಗ ಆಗುತ್ತೆ ಅಂತ ಹೇಳ್ತಾನೆ. ಇದನ್ನು ಕೇಳ್ತಾ ಇದ್ದ ದಾಮಘೋಷನಿಗೆ ಇದೇನೋ ಕೌತುಕ ಅನಿಸುತ್ತೆ. ಏಕೆಂದರೆ ಬಲರಾಮ ಮತ್ತು ಕೃಷ್ಣರಿಂದ ಶ್ವೇತಕೇತುವಿನ ಬಗ್ಗೆ ಅವನು ಕೇಳಿರ್ತಾನೆ. ಗುರು ಸಾಂದೀಪನಿಗಳಿಗೂ ಕೂಡ ಅತಿ ಉತ್ತಮ ಶಿಷ್ಯ ಇವನು ಅಂತ ಹೇಳಿರೋದನ್ನು ಕೇಳಿರ್ತಾನೆ. ಅವನು ಕೇಳ್ತಾನೆ, ಈಗ ಯಾಕೆ ಆಚಾರ್ಯ ಶ್ರೇಷ್ಠರೇ ನೀವು ಈ ಸಂಕಲ್ಪ ಮಾಡೋ ಹಾಗೆ ಅಕಸ್ಮಾತ್ತಾಗಿ ಏನಾದರೂ ನಡೀತಾ ಅಂತ ಕೇಳ್ತಾನೆ ದಾಮಘೋಷ. ಆಗ ಶ್ವೇತಕೇತು ಹೇಳ್ತಾನೆ, ಹೌದು ನಡೆದಿದೆ. ನಿನ್ನೆ ರಾತ್ರಿ ಅವಂತಿಯ ರಾಜಕುಮಾರರು ಬಂದಿದ್ದರು. ಆಮೇಲೆ ನಡೆದದ್ದು ನಿನಗೆ ಗೊತ್ತಿದೆ. ಕೆಲವು ವರ್ಷ ನಾನು ಆಚಾರ್ಯ ಧರ್ಮವನ್ನು ಕೈ ಬಿಟ್ಬಿಟ್ಟಿದ್ದೆ. ಒಂದು ವರ್ಷದ ಕೆಳಗಡೆ ನನ್ನನ್ನು ಇಲ್ಲಿಗೆ ಬನ್ನಿ ಅಂತ ನೀವು ಕರೆದಾಗ ನಾನು ಬಂದೆ. ಬಂದುಬಿಟ್ಟು ಈ ಮತ್ತು ತಪಸ್ಸಿನ ವ್ರತವನ್ನು ಹಿಡ್ಕೊಂಡೆ. ಈ ಕರವೀರಪುರದಿಂದ ನನ್ನನ್ನು ಅದ್ಭುತವಾಗಿ ಬಿಡುಗಡೆ ಆಯಿತು ಅಂತ ನಾನು ಭಾವಿಸ್ಕೊಂಡೆ. ಆಗ ಪ್ರತಿಜ್ಞೆ ಮಾಡಿದೆ, ಇನ್ನು ಮೇಲೆ ನಾನು ಯಾವತ್ತೂ ದೇವರುಗಳು ಮತ್ತು ಪಿತೃಗಳ ನಿಯಮವನ್ನು ಮೀರಿ ನಡಿಬಾರ್ದು, ಧರ್ಮವನ್ನು ಮೀರಿ ನಡಿಬಾರ್ದು. ನಡೆದಿದ್ದಕ್ಕೆ ನನಗಿಷ್ಟೆಲ್ಲ ತೊಂದರೆ ಆಯಿತು. ಕರವೀರಪುರದಲ್ಲಿ ಹೋಗಿ ನಾನು ಸಿಕ್ಕಾಕೊಂಡಿದ್ದು ಕೂಡ ನಾನು ಅಧರ್ಮಿಯಾಗಿದ್ದಕ್ಕೆ ಅಂತ ನನಗೆ ಎಲ್ಲ ಅರಿವಾಯಿತು ಅಂತ ಹೇಳ್ತಾನೆ. ಇದನ್ನು ಕೇಳ್ತಾ ಇದ್ದ ಭೀಷ್ಮಕನಿಗೆ ಏನೋ ತೊಡಕಾಗತ್ತೆ. ಆದರೆ ಜರಾಸಂಧನಿಗೆ ಇವನೇನೋ ಕುತಂತ್ರ ಮಾಡ್ತಾ ಇದ್ದಾನೆ ಅನ್ಸ ಅನಿಸುತ್ತೆ. ಇಲ್ಲಿದ್ದು ಧರ್ಮಪಾಲನೆ ಮಾಡೋಕ್ಕಾಗಲ್ವೇನೋ, ಏನು ತಪ್ಪಾಗಿದೆ ನಿನಗೆ? ಆ ಭೀಷ್ಮಕನ ಆತಿಥ್ಯವನ್ನೆಲ್ಲ ಸವಿತಾ ಇದ್ದೆ, ಅಲ್ಲಿವರೆಗೂ ಎಲ್ಲ ಸರಿಯಾಗಿತ್ತು, ಈಗ ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಮುಖ ಸಿಂಡರಿಸಿ ಚಕ್ರವರ್ತಿ ಶ್ವೇತಕೇತುನ ಕೇಳ್ತಾನೆ. ಆಗ ಚಕ್ರವರ್ತಿಯ ಕಡೆ ಇವನು ಬರೀ ನಿಷ್ಠುರ ಗಾಂಭೀರ್ಯದಿಂದ ನೋಡ್ತಾನೆ ಶ್ವೇತಕೇತು. ಆಮೇಲೆ ಹೇಳ್ತಾನೆ, ವೇದೋಕ್ತ ಧರ್ಮವನ್ನು ಭೀಷ್ಮಕ ರಾಜ ತುಂಬ ಸರಿಯಾಗಿ ನಡೆಸಿದ್ದಾನೆ, ನನ್ನ ವಿದ್ವತ್ತಿಗೆ ತಕ್ಕಂತಹ ಉದಾರ ಆತಿಥ್ಯವನ್ನು ಕೂಡ ನೀಡಿದ್ದಾನೆ ಅಂತ ಹೇಳ್ತಾನೆ. ಹಾಗಾದರೆ ಮತ್ತೇನಾಯಿತು ನಿನಗೆ ಅಂತ ಚಕ್ರವರ್ತಿ ಅಸಹನೆಯಿಂದ ಕೇಳ್ತಾನೆ. ಆದರೆ ಅವನ ಮಾತಿಗೆ ಸ್ವಲ್ಪನೂ ಚಲಿಸದೆ ಶ್ವೇತಕೇತು ಮುಂದುವರಿಸ್ತಾನೆ. ನನಗೆ ಅನ್ನ ವಸತಿಗಳನ್ನು ಅನುಗ್ರಹ ಮಾಡ್ದ, ನಾನು ಕೂಡ ಯಥಾಶಕ್ತಿ ನನ್ನ ಕರ್ತವ್ಯ ಮಾಡಿದೆ, ನನ್ನ ಧರ್ಮವನ್ನು ವಿನಯದಿಂದ ಪಾಲಿಸಿದೆ. ಯಥಾಶಕ್ತಿ ಅಂದರೆ ನನಗೆಷ್ಟು ಗೊತ್ತೋ ಅಷ್ಟು ರಾಜಗುರುವಾಗಿದ್ದಂತಹ ಅಸ್ಮಾಕಾಚಾರ್ಯನಿಗೆ ಸಹಾಯ ಮಾಡಿದ್ದೀನಿ, ಅರ್ಹರಾದವರಿಗೆ ವೇದಗಳನ್ನು ಕಲಿಸಿದ್ದೀನಿ, ತರುಣರಾದಂತಹ ಭೋಜ ಸರ್ದಾರರಿಗೆ ಶಸ್ತ್ರವಿದ್ಯೆಯನ್ನು ಕೊಟ್ಟೆ, ಅದರಲ್ಲಿ ಅವರನ್ನು ತರಬೇತಿ ಮಾಡಿದ್ದೀನಿ. ಇನ್ನು ಹೆಚ್ಚಿಗೆ ಮಾಡೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ಬಂದಾಗ ನನಗೇನು ತೊಗೊಂಡು ಬಂದಿರಲಿಲ್ಲ, ಹಾಗೆ ಹೋಗುವಾಗ ಕೂಡ ಇಲ್ಲಿಂದ ನಾನೇನು ತೊಗೊಂಡು ಹೋಗ್ತಾ ಇಲ್ಲ ಅಂಥೇಳಿ ಹೇಳ್ತಾನೆ. ಈ ಜರಾಸಂಧನ ಮಾತಿನ ಭಾವವನ್ನು ಶ್ವೇತಕೇತು ತಿರಸ್ಕರಿಸಿ ಗಂಭೀರವಾಗಿ ಚೀಮಾರಿ ಹಾಕಿದ್ದನ್ನು ನೋಡಿ ದಾಮಘೋಷ ಮತ್ತು ಭೀಷ್ಮಕ ಇಬ್ಬರು ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಗ ಭೀಷ್ಮಕ ಕ್ಷಮೆ ಕೇಳುವಂಥ ಧಾಟಿಲಿ ಹೇಳ್ತಾನೆ, ಆಚಾರ್ಯೋತ್ತಮರೇ, ನೀವು ನಮ್ಮನ್ನು ಅನುಗ್ರಹ ಮಾಡಿದ್ದೀರಾ. ನೀವು ಇಲ್ಲಿದ್ದ ಸ್ವಲ್ಪ ಕಾಲದಲ್ಲೇ ಕುಂದಿನಿಪುರವನ್ನು ಪಾಂಡಿತ್ಯದಲ್ಲಿ ಪ್ರಸಿದ್ಧ ಮಾಡಿದ್ದೀರಾ. ನೀವು ಕೊಟ್ಟ ತರಬೇತಿ ಈ ನಮ್ಮ ಭೋಜ ತರುಣರಿಗೆ ಹೊಸ ಶಕ್ತಿ, ಹೊಸ ಹುಮ್ಮಸ್ಸು ಕೂಡ ನೀಡಿದೆ. ನಿಮ್ಮ ಪಾಂಡಿತ್ಯಕ್ಕೋಸ್ಕರ, ತಪಸ್ಸಿಗೋಸ್ಕರ ವಿದರ್ಭದ ಜನ ನಿಮ್ಮನ್ನು ಗೌರವ ಮಾಡಿದ್ದಾರೆ. ಆದ್ದರಿಂದ ನೀವು ಹೋಗೋದು ನನಗಿಷ್ಟ ಇಲ್ಲ, ದಯವಿಟ್ಟು ನೀವು ಇಲ್ಲೇ ಇರಿ ಅಂತ ಹೇಳ್ತಾನೆ. ಭೀಷ್ಮಕ ರಾಜ ಹೀಗೆ ಅಸಹಾಯಕನ ಹಾಗೆ ಶ್ವೇತಕೇತುವನ್ನ ಹೋಗಬೇಡಿ ಅಂತ ಕೇಳೋದನ್ನು ನೋಡಿ ಈ ಜರಾಸಂಧನಿಗೆ ಒಂದು ರೀತಿಯ ತಿರಸ್ಕಾರ ಹುಟ್ಟುತ್ತೆ ಭೀಷ್ಮಕನ ಮೇಲೆ. ಅವನು ಅವನ ಕಡೆ ಮೂದಲಿಸೋ ಹಾಗೆ ನೋಡಿ ನಗಕ್ಕೆ ಶುರು ಮಾಡ್ತಾನೆ. ಆಗ ಶ್ವೇತಕೇತು, ನನ್ನ ವ್ರತವನ್ನು ನಾನು ಪಾಲಿಸಲೇಬೇಕು, ನನ್ನನ್ನು ಹೋಗೋಕ್ಕೆ ನೀವು ಬಿಡಿ ಅಂತ ಹೇಳ್ತಾನೆ. ಇಷ್ಟು ಕಾಲ ಆದಮೇಲೆ ನಮ್ಮಲ್ಲಿರೋಕ್ಕೆ ನಿಮ್ಮ ವ್ರತ ಅಡ್ಡ ಬರ್ತಾ ಇದೆಯಾ, ಏನಾದರೂ ತಪ್ಪಾಯಿತಾ ಹೇಳಿ ತಿದ್ಕೊಳ್ಳೋಣ ಅಂತ ಭೀಷ್ಮಕ ಭಯದಿಂದ ಕೇಳ್ತಾನೆ. ಆಗ ಜರಾಸಂಧನ ಕಡೆ ನೋಡಿ ಶ್ವೇತಕೇತು ಹೇಳ್ತಾನೆ, ಭೋಜರಾಜ ಭೀಷ್ಮಕ, ನೀನು ಇಷ್ಟಪಟ್ಟರೂ ಕೂಡ ಅದು ನಿನ್ನ ಕೈಲಿ ತಿದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ಇವಾಗ ಉದಾಹರಣೆಗೆ ನೀನೀಗ ಮಾಡಲಿಕ್ಕೆ ಹೊರಟಿರೋ ಈ ಸ್ವಯಂವರವನ್ನು ನೀನು ಕೈ ಬಿಡ್ತೀಯಾ, ಕೈ ಬಿಡೋಕ್ಕೆ ಸಾಧ್ಯನಾ ಅಂತ ಕೇಳ್ತಾನೆ. ಆಗ ಜರಾಸಂಧನಿಗೆ ಸಿಟ್ಟು ಬರುತ್ತೆ. ಏನು ನೀನು ಮಾತಾಡ್ತಾ ಇರೋದು, ನಿನ್ನ ವ್ರತಕ್ಕೂ ಈಗ ನಾವು ನಡೆಸಲಿಕ್ಕೆ ಹೊರಟಿರ್ತಕ್ಕಂತಹ ಈ ಸ್ವಯಂವರಕ್ಕೂ ಏನು ಸಂಬಂಧ, ಅದನ್ನು ಯಾಕೆ ನಿಲ್ಲಿಸಬೇಕು ಅಂತ ಜರಾಸಂಧ ಅಬ್ಬರದಿಂದ ಕೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನಿನ್ನ ಎದುರಿಗೆ ಸತ್ಯವನ್ನು ಆಡ್ತೀನಿ, ಅದನ್ನು ಸೈರಿಸ್ಕೊಳ್ಳೋ ಶಕ್ತಿ ನಿನಗಿದೆಯಾ ಅಂತ ಕೇಳ್ತಾನೆ. ನನಗೇನಾಗಿದೆ ಅಂತ ಹೇಳಿಬಿಟ್ಟು ಜರಾಸಂಧ ಸಿಟ್ಟಿನಿಂದ ಕೇಳ್ತಾನೆ. ನೋಡು, ನಿನಗೆ ಏನು ಬೇಕೋ ಅದನ್ನು ಇತರರು ಹೇಳಬೇಕು ಅಂತ ನೀನು ನಿರೀಕ್ಷೆ ಮಾಡ್ತೀಯ, ನಾನು ಹೇಳೋದನ್ನು ಕೇಳೋ ಇಷ್ಟ ನಿನಗೆ ಇಲ್ಲದೆ ಇರಬಹುದು ಅಂತ ಶ್ವೇತಕೇತು ದೃಢವಾಗಿ ಹೇಳ್ತಾನೆ. ಅಂದರೆ ನಾನಷ್ಟು ಕೆಟ್ಟವನಾ ಅಂತ ಜರಾಸಂಧ ತಿರಸ್ಕಾರದ ನಗೆ ಬೀರ್ತಾ ಕೇಳ್ತಾನೆ. ಗೊತ್ತಿಲ್ಲ, ಪ್ರಪಂಚ ಹಾಗೆ ಹೇಳ್ತಾ ಇದೆ, ಭೋಜರ ರಾಜೋತ್ತಮನಿಗೆ ಹರಕೆ ಹರಿಸಿ ಬೀಳ್ಕೊಟ್ಬಿಟ್ಟು ಶಾಂತಿಯಿಂದ ಹೊರಟೋಗೋಣ ಅಂತ ನಾನು ಬಂದೆ. ಆದರೆ ಮಾತಾಡು ಅಂದರೆ ಮಾತ್ರ ಮಾತಾಡ್ತೀನಿ ನಾನು, ಆದರೆ ನಿನ್ನ ಚಕ್ರವರ್ತಿಗೆ ಅಂಜಿಕೊಂಡು ನಾನು ಮಾತಾಡೋಕ್ಕೆ ಹಿಂತೆಗೆದೆ ಅಂತ ಅನ್ನಿಸ್ಕೊಳ್ಳೋದು ಬೇಡ. ನೋಡು, ಕೇಳು ನಾನು ಹೇಳೋದನ್ನು. ನಿನ್ನ ಪ್ರೇರಣೆಯಿಂದ ನಡೀತಾ ಇದೆಯಲ್ಲ ಈ ಸ್ವಯಂವರ, ಇದು ಅಧರ್ಮದ್ದು, ಅದಕ್ಕೋಸ್ಕರ ನಾನು ಈ ಸ್ಥಳವನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಶ್ವೇತಕೇತು ನಿಷ್ಠುರನಾಗಿ ಹೇಳ್ತಾನೆ. ಆಗ ಜರಾಸಂಧನಿಗೆ ಸಿಟ್ಟು ಬರುತ್ತೆ. ಕೋಪದಿಂದ ಕಿಡಿಕಾರ್ತಾ ಹೇಳ್ತಾನೆ, ಏನು ಅಧರ್ಮ, ಸ್ವಯಂವರದಲ್ಲಿ ಏನು ತಪ್ಪಾಗಿದೆ? ಮಗಧ ರಾಜ್ಯದಲ್ಲಿ ಇಂಥ ದೊಡ್ಡ ವಿದ್ವಾಂಸನೇ ಆಗಿದ್ದರು ಇಂಥ ಮಾತಾಡಿದರೆ ತತ್ಕ್ಷಣ ಅವನ ತಲೆಯನ್ನು ಕತ್ತರಿಸಿ ಬಿಡ್ತಾ ಇದ್ದೆ. ಆದರೆ ನಾನಿರೋದು ಈ ಭೀಷ್ಮಕ ಮತ್ತು ದಾಮಘೋಷರ ರಾಜ್ಯದಲ್ಲಿ. ಅವರ ಸಂಪ್ರದಾಯ ಮೂಢನಂಬಿಕೆಗಳನ್ನು ನಾನು ಮೂಢವಿಶ್ವಾಸವನ್ನು ಕೂಡ ಗೌರವಿಸಬೇಕು. ಅದಕ್ಕೋಸ್ಕರ ಸುಮ್ಮನಿದ್ದೀನಿ. ಏನು ಅಧರ್ಮ ಆಗಿದೆ ಇಲ್ಲಿ ಅಂತ ಗುಟುರು ಹಾಕ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ಇಲ್ಲಿ ನಡೀತಿರೋದು ಎಲ್ಲನೂ ತಪ್ಪು. ಇಲ್ಲಿವರೆಗೂ ಕುಂದಿನಪುರದ ಜನ ಬರೀ ಹರಟೆ ಹೊಡಿತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ರಾಜಕುಮಾರ ಅನುವಿಂದ ಅದನ್ನು ದೃಢಪಡಿಸ್ದ. ನೀನಾಗಲೇ ವರನನ್ನು ನಿಶ್ಚಯ ಮಾಡಿಬಿಟ್ಟಿದ್ಯಾ, ಆರಿಸ್ಬಿಟ್ಟಿದ್ಯಾ, ಅತಿಥಿ ರಾಜರುಗಳು ಕೂಡ ಒಪ್ಕೊಂಡಿದ್ದಾರೆ. ಅವನಿಗೆ ರಾಜಕುಮಾರಿಯನ್ನು ಬಿಟ್ಟುಕೊಡೋಕ್ಕೆ ನಿನ್ನ ಅಪ್ಪಣೆ ಅವ್ರಿಗಿದೆ. ನಿನಗೆ ಅಂಜಿಬಿಟ್ಟು ಬೇರೆ ಯಾವ ರಾಜಕುಮಾರನೂ ಶಿಶುಪಾಲನ ಜೊತೆಗೆ ಶಸ್ತ್ರಸ್ಪರ್ಧೆಗೆ ನಿಲ್ಲೋದಿಲ್ಲ. ವಧು ತನ್ನನ್ನು ಆರಿಸಿದ್ರೂ ಕೂಡ ಅವಳನ್ನು ಸ್ವೀಕರಿಸೋಕ್ಕೂ ಕೂಡ ಬೇರೆ ಯಾರಿಗೂ ಧೈರ್ಯನೂ ಇರೋದಿಲ್ಲ. ಕೇಳಿಸ್ಕೊ, ರುಕ್ಮಿಣಿ ನನಗೆ ತಂಗಿ ಸಮಾನ. ನಿನ್ನ ಮೊಮ್ಮಗಳು ಆಪ್ನವಿಗೋಸ್ಕರ ರುಕ್ಮಿಣಿಯನ್ನು ಮಾರ್ತಾ ಇದ್ದಾರೆ. ಮಹಾದೇವ ಏನಾದರೂ ಕರುಣೆಯಿಂದ ಪವಾಡ ಮಾಡ್ತಾನೆ, ಈ ಅಧರ್ಮದ ಸ್ವಯಂವರವನ್ನು ನಿಲ್ಲಿಸ್ತಾನೆ ಅಂತ ನಾನು ನಿರೀಕ್ಷೆ ಮಾಡಿದೆ. ಆದರೆ ಅವನು ಅನುಗ್ರಹಿಸಲಿಲ್ಲ. ಈ ವ್ಯಾಪಾರ ನಡೆದೇ ನಡೆಯುತ್ತೆ. ಅಧಿಕಾರ ಕಾಮಕ್ಕೆ ನನ್ನ ತಂಗಿ ರುಕ್ಮಿಣಿ ಬಲಿಯಾಗ್ತಾಳೆ. ನಾನು ಅದನ್ನು ತಡೆಯೋಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಂತ ನಾನು ಅದನ್ನು ಹರಿಸ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಾನೇ ಈ ಸ್ಥಳವನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಶ್ವೇತಕೇತು ಎದ್ದು ನಿಂತುಕೊಂಡು, ಮಹಾರಾಜ, ಅಪ್ರಿಯವಾದ ಸತ್ಯವನ್ನು ಆಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಚಕ್ರವರ್ತಿ ಮಾತಾಡುವಂತ ಬಲವಂತ ಮಾಡ್ದ, ಹಾಗಾಗಿ ಮಾತಾಡಿದೆ, ಇನ್ನು ಬೀಳ್ಕೊಡ್ತೀನಿ. ಪೂಜ್ಯ ಚೇದಿರಾಜನು ಕೂಡ ಇಂತಹ ಅಧರ್ಮದಲ್ಲಿ ಪಾಲ್ಗೊಳ್ತಾ ಇದ್ದಾನಲ್ಲ, ಇದನ್ನು ನೋಡಿ ನನಗೆ ತುಂಬ ದುಃಖ ಆಗ್ತಾ ಇದೆ. ಆಯಿತು, ನಿಮಗೆ ಒಳ್ಳೆಯದಾಗಲಿ, ದೇವರು ನಿಮಗೆ ಧರ್ಮ ಮಾರ್ಗವನ್ನು ತೋರಿಸ್ಲಿ ಅಂತ ಹೇಳಿಬಿಟ್ಟು ಎದ್ದು ನಿಂತು ಕೈಯನ್ನು ಚಾಚಿ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಅವನು ಅರಮನೆ ಮೆಟ್ಟಿಲು ಇಳಿದು ಕೆಳಗಿಳಿದು ಬರೋ ಅಷ್ಟರಲ್ಲಿ ಅಲ್ಲಿ ಆಚಾರ್ಯರ ಶಿಷ್ಯರದು ಊರಿನ ಜನರದು ದೊಡ್ಡ ಗುಂಪು ಕಾದಿರುತ್ತೆ. ಏಕೆಂದರೆ ಅಷ್ಟೊತ್ತಿಗಾಗಲೇ ಎಲ್ಲ ಕಡೆ ಈ ಆಚಾರ್ಯ ಶ್ವೇತಕೇತು ಈ ನಗರವನ್ನು ಬಿಟ್ಟು ಹೋಗ್ತಾ ಇರೋ ಒಂದು ನಿರ್ಣಯ ಎಲ್ಲರಿಗೂ ಗೊತ್ತಾಗಿ ಎಲ್ಲರೂ ಅವನಿಗೋಸ್ಕರ ಕಾಯ್ತಾ ನಿಂತಿರ್ತಾರೆ. ಶಿಷ್ಯರೆಲ್ಲ ಗುರುಗಳ ಪಾದಕ್ಕೆ ಬೀಳ್ತಾರೆ. ನೆರೆದಿದ್ದ ಜನ ಆಶೀರ್ವಾದ ಮಾಡಿ ಅಂತ ಅವರು ಕೂಡ ಅವನಿಗೆ ನಮಸ್ಕಾರ ಮಾಡ್ತಾರೆ. ಕೈಯಲ್ಲಿ ದಂಡ ಕಮಂಡಲಗಳನ್ನು ಹಿಡ್ಕೊಂಡು ಗುರುವಿನ ಧನುರ್ಬಾಣಗಳನ್ನು ಹೊತ್ಕೊಂಡು ಆಪ್ನವ ಜಹ್ನು ಇವರು ಹಿಂಬಾಲಿಸಿ ಬರ್ತಾ ಇರ್ತಾರೆ. ನಗರ ದ್ವಾರದ ಕಡೆಗೆ ಶ್ವೇತಕೇತು ಹೊರಡ್ತಾನೆ. ಅಲ್ಲಿವರೆಗೂ ಕೂಡ ಜನರ ಗುಂಪು ಅವನನ್ನು ಹಿಂಬಾಲಿಸಿ ಬರ್ತಾನೇ ಇರುತ್ತೆ. ಅವನು ಮತ್ತೆ ಅವರನ್ನೆಲ್ಲರಿಗೂ ಹರಿಸಿ ಆಶೀರ್ವಾದ ಮಾಡಿಬಿಟ್ಟು ಕಾಡಿಗೆ ಹೋಗ್ತಾನೆ.
ಈ ಕಡೆ ನಗರದಲ್ಲಿ ಏನಾಗುತ್ತೆ, ತಮಗೆಲ್ಲರಿಗೂ ಪ್ರಿಯರಾಗಿದ್ದ ಈ ಆಚಾರ್ಯರು ಒಂದು ಪವಾಡ ನಡೆಸ್ಕೊಡು ಅಂತ ಮಹಾದೇವನನ್ನು ಕೇಳಿದ್ರಂತೆ. ಇಲ್ಲಿ ನಡೀತಿರೋ ಅಪರಾಧವನ್ನು ತಡೆಯೋಕ್ಕೆ ಪ್ರಯತ್ನ ಮಾಡಿದ್ರಂತೆ. ದೇವತೆಗಳು ನಡೆಸ್ಕೊಡ್ಲಿಲ್ವಂತೆ. ಹಾಗಾಗಿ ನಮ್ಮ ಸಾಧುಗಳಾಗಿದ್ದಂತಹ ಶ್ವೇತಕೇತು ಕುಂದಿನಿಪುರವನ್ನು ಬಿಟ್ಟು ಹೋದರು. ಅದು ಅಧರ್ಮ ನಡೆಯುತ್ತೆ, ಅಧರ್ಮ ನಡೆಯೋಕ್ಕೆ ಮುಂಚೆ ನಾನು ಇಲ್ಲಿರಬಾರ್ದು ಅಂತ ಹೇಳಿದ್ರಂತೆ. ಏನು ಅಧರ್ಮ ನಡೆಯುತ್ತೋ ಅಂದ್ಬಿಟ್ಟು ಕುಂದಿನಿಪುರದ ಜನಕ್ಕೆ ತುಂಬ ಭಯ ಆಗುತ್ತೆ. ತುಂಬ ಭಯಭಕ್ತಿಗಳಿಂದ ಎಲ್ಲ ಜನ ಈ ಸುದ್ದಿಯನ್ನು ಕೇಳ್ತಾರೆ. ಆಗ ಎಲ್ಲರಿಗೂ ಈಗ ನಡೀತಿರೋ ಸ್ವಯಂವರ ಅಧರ್ಮದ್ದು ಅಂತ ಎಲ್ಲರಿಗೂ ಅನಿಸುತ್ತೆ. ಪುರಾತನ ಆರ್ಯರ ನಿಯಮಗಳ ವಂಚನೆ ಇದು ಅನ್ನೋದು ಕೂಡ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಏಕೆಂದರೆ ಸ್ವಯಂವರ ಅಂದರೆ ವಧು ತನಗೆ ಇಷ್ಟಪಟ್ಟ ವರನನ್ನು ಆರಿಸ್ಕೊಂಡು ಅವನನ್ನು ಮದುವೆ ಮಾಡ್ಕೊಳ್ಳೋದು. ಆದರೆ ಇಲ್ಲಿ ಆಗ್ತಾ ಇರೋದು ರುಕ್ಮಿಣಿಗೆ ಆ ವರ ಇಷ್ಟ ಇಲ್ಲ. ಆ ಮದುವೆ ಇಷ್ಟ ಇರೋದು ಕೇವಲ ರುಕ್ಮಿಗೆ ಮತ್ತು ಜರಾಸಂಧನಿಗೆ, ಅದು ಅವರ ಸ್ವಾರ್ಥಕ್ಕೆ. ಹಾಗಾಗಿ ಇದು ಅಧರ್ಮದ ಸ್ವಯಂವರ ಅಂತ ಹೇಳ್ಬಿಟ್ಟು ಜನ ಎಲ್ಲರೂ ತಿಳ್ಕೊಳ್ತಾರೆ. ಇದನ್ನು ನಡೆಸೋ ಬಗ್ಗೆ ಅವರೆಲ್ಲ ಧಿಕ್ಕಾರ ಮಾಡಬೇಕು ಅಂತ ಕೂಡ ಯೋಚನೆ ಮಾಡ್ಕೊತಾರೆ. ಈ ಒಂದು ಪವಾಡ ನಡೆಯೋದು ಶ್ವೇತಕೇತುನಿಂದಾಗಿ, ಅವನ ಮಾತಿನಿಂದಾಗಿ ಅಲ್ಲಿ ಜನ ಎಚ್ಚೆತ್ಕೊತಾರೆ. ಅವ್ರಿಗೂ ಕೂಡ ಈಗ ನಡೀತಿರೋದು ಅನ್ಯಾಯ ಅನ್ನೋ ಒಂದು ಭಾವನೆ ಅಲ್ಲಿ ಹುಟ್ಟುತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.